ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ನಿಮಗೆ ಚಿಕನ್ ಅಂದರೆ ಗೀ ತುಪ್ಪದಿಂದ ಮಾಡಿದ ಚಿಕನ್, ಗ್ರೀನ್ ಚಿಕನ್ ಯಾವ ಥರ ಮಾಡ್ಬೇಕಂತೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಏನು ಮಾಡಬೇಕು, Shanthamma sixty six ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೆ ಇನ್ನೂ ವೆರೈಟಿ ವೆರೈಟಿ ಮಾಡುವ ಅಡುಗೆ ಪದಾರ್ಥಗಳನ್ನು ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟ್ ಏನು ಮಾಡ್ಬೇಕಂದ್ರೆ, ನಾನು ಚಿಕನಿಗೆ ಬೇಕಾಗುವ ಅಂದರೆ ನಾನು ಮುಕ್ಕಾಲು ಕೆ ಜಿ ಚಿ ಮುಕ್ಕಾಲು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಈ ಈ ಮುಕ್ಕಾಲು ಕೆ ಜಿ ಚಿಕನಿಗೆ ನಾವು ಹಾಕುವ ಪದಾರ್ಥಗಳಿವು. ಅಂದರೆ ಫಸ್ಟ್ ಏನು ಮಾಡೋಕೆ, ನಾವು ಹಾಕುವ ಪದಾರ್ಥಗಳು ಯಾವುವು ಅಂತಂದರೆ ಧನಿಯಾ ಧನಿಯಾ ಒಂದು ನಾಲ್ಕು ಸ್ಪೂನು, ಲವಂಗ, ಮೆಣಸು, ಚಕ್ಕೆ, ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕಸ್ತೂರಿ ಮೇಥಿ, ಕಲ್ಲುವ್ವ, ಪಲಾವ್ ಎಲೆ, ಚಕ್ರ ಮೊಗ್ಗು, ಇವೆವು ಇವು ಪದಾರ್ಥಗಳು. ಮತ್ತು ಈರುಳ್ಳಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಗರಂ ಮಸಾಲ. ಮತ್ತು ನಾವು ಗ್ರೀನ್ ಗ್ರೀನ್ ಚಿಕನ್ ಮಾಡೋಕ್ಕೆ ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯಿ, ಎಷ್ಟು ಹದಿನೈದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಮುಕ್ಕಾಲು ಕೆ ಜಿಗೆ. ಒಂದು ನಿಂಬೆಹಣ್ಣು, ಅಂದರೆ ಎರಡು ಒಂದರಿಂದ ಎರಡು ಟೊಮೆಟೊ ಹಣ್ಣು ಸಾಕು. ಯಾಕಂದರೆ ನಾನು ನೀವು ಒಂದು ನಿಂಬೆಹಣ್ಣು ಹಿಂಡುತ್ತಿದ್ದೀನಿ, ಹಾಗಾಗಿ ನಮಗೆ ಒಂದರಿಂದ ಎರಡು ಟೊಮೆಟೊ ಹಣ್ಣು ಇದ್ದರೆ ಸಾಕು. ಮತ್ತು ಕರಿಬೇವು. ಇವಿಷ್ಟು ಮುಕ್ಕಾಲು ಕೆ ಜಿ ಚಿಕನ್ಗೆ ಆಗುವ ಪದಾರ್ಥಗಳು. ಮತ್ತು ನಾನು ಈ ಚಿಕನನ್ನು ಬರೀ ಗೀ ತುಪ್ಪದಿಂದಲೇ ನಾನು ಮಾಡ್ತಿದ್ದೀನಿ ವೀಕ್ಷಕರೇ. ಈಗ ಫಸ್ಟ್ ಮೊದಲನೇದಾಗಿ ಏನು ಮಾಡೋಕ್ಕಂದ್ರೆ, ನಾವು ಈ ಪದಾರ್ಥಗಳನ್ನು ಫಸ್ಟು ಹುರ್ಕೋಬೇಕು. ಎಲ್ಲ ಪದಾರ್ಥಗಳನ್ನು ಹುರ್ಕೋಬೇಕು ವೀಕ್ಷಕರೇ. ವೀಕ್ಷಕರೇ, ಈಗ ನಾವು ಬಾಣಲಿ ಇಟ್ಟಿದ್ವಿ. ಬಾಣಲಿಗೆ ನಾವು ಏನು ಮಾಡೋಕು, ಮೂರು ಸ್ಪೂನಷ್ಟು ತುಪ್ಪವನ್ನು ಹಾಕಬೇಕು. ಮೂರು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ ನಾನು. ಇದಕ್ಕೆ ತುಪ್ಪ ಕಾದ್ಮೇಲೆ ನಾವು ಏನು ಮಾಡೋಕು, ಈ ಧನಿಯಾ, ಚ ಲವಂಗ, ಮೆಣಸು, ಚಕ್ಕೆ, ಕೊಬ್ಬರಿ ಮತ್ತು ಶುಂಠಿ, ಬೆಳ್ಳುಳ್ಳಿ ಇವನ್ನೆಲ್ಲ ಹಾಕಿ ನಾವು ಇವನ್ನ ಹುರಿಬೇಕು ವೀಕ್ಷಕರೇ. ಕಾದಿದೆ ಇದು, ಕಾ ಬಾಣಲಿ ಕಾದಿದೆ. ಇದಕ್ಕೆ ನಾವು ಧನಿಯಾವನ್ನು ಹಾಕಮ್ಮ. ಎಷ್ಟು ವೀಕ್ಷಕರೇ, ಸ್ಮಾಲ್ ಇದರಲ್ಲಿ ಹಿಡ್ಕೊಳ್ಳ, ಸಿಮ್ಮು ಸ್ಮಾಲ್ ಆಗಿರಲಿ, ಅದಕ್ಕಂದ್ರೆ ಸಿಡಿತಾವ ಇವು. ಮತ್ತು ಲವಂಗ, ಚಕ್ಕೆ ಇವನ್ನೆಲ್ಲ ಹಾಕ್ಬೇಕು ವೀಕ್ಷಕರೇ. ಎಷ್ಟು ವೀಕ್ಷಕರು ಹಾಕಿ ಸ್ವಲ್ಪ ಇದು ಹುರಿಕೋಬೇಕು. ಈ ಥರ ಸ್ವಲ್ಪ ನೈಸ್ ಆಗ್ಬೇಕು, ಸ್ವಲ್ಪ ರೋಸ್ಟ್ ಆಗ್ಬೇಕು ವೀಕ್ಷಕರೇ. ಸ್ವಲ್ಪ ಸ್ವಲ್ಪ ಫ್ಲೇಮ್ ಜಾಸ್ತಿ ಇಡ್ರಿ ಎಷ್ಟು ವೀಕ್ಷಕರೇ. ಇದು ಸ್ವಲ್ಪ ಹುರ್ಕೊಂಡು ಇದು ಸೈಡ್ ತೆಗೆದು ಇಟ್ಕೊಂಬಿಡೋಣ ಫಸ್ಟು, ಸ್ವಲ್ಪ ಕೆಂಪಗಾಗಲಿ.
ವೀಕ್ಷಕರೇ, ಇದು ಇದು ಧನಿಯಾ, ಚಕ್ಕೆ, ಲವಂಗ, ಮೆಣಸು ಹುರಿದು ತೆಗೆದಿಟ್ಕೊಂಡಿದ್ದೀನಿ ವೀಕ್ಷಕರೇ. ಈಗ ನೆಕ್ಸ್ಟ್ ನಾವು ಏನಾಗಬೇಕಂದ್ರೆ ನಾವು ಇದು ಇದ್ರಾಗ ಸ್ವಲ್ಪ ಮೆಣಸಿನ್ಕಾಯಿ ಹಾಕಬೇಕು. ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಬೇಕು, ಹಂಗೆ ಹಾಕಿದರೆ ಮುಖಕ್ಕೆ ಸಿಡಿತಾವ. ಹಂಗಾಗಿ ಇವನ್ನ ಸ್ವಲ್ಪ ಲೈಟಾಗಿ ಕಟ್ ಮಾಡಿ ಹಾಕಿದ್ದೀನಿ, ಎರಡೆರಡು ಹೋಳಾಗಿ ಕಟ್ ಮಾಡಿ ಹಾಕಿದ್ದೀನಿ. ನೆಕ್ಸ್ಟು ನಾವು ಕೊತ್ತಂಬರಿ ಹಾಕಬೇಕು. ನೆಕ್ಸ್ಟ್ ನಾವು ಪುದೀನ ಹಾಕಬೇಕು ವೀಕ್ಷಕರೇ. ಎಸ್ ವೀಕ್ಷಕರೇ, ಸ್ವಲ್ಪ ರೋಸ್ಟ್ ಆಗಬೇಕು ವೀಕ್ಷಕರೇ ಇದು. ನೆಕ್ಸ್ಟ್ ವೀಕ್ಷಕರೇ, ನಾವು ಇದಕ್ಕೆ ಸ್ವಲ್ಪ ರೋಸ್ಟ್ ಆಗಿದೆ. ಇದಕ್ಕೆ ಏನು ಮಾಡೋಕೆ ನಾವು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಹಾಕಿ ಹುರಿಬೇಕು. ಇದು ಲಾಸ್ಟಿಗೆ ನಾವು ಚಿಕನ್ ಮಾಡುವಾಗ ನಾವು ಇದನ್ನು ತುಪ್ಪದಲ್ಲಿ ಹಾಕಿ ಕರಿಬೇಕು. ಇದು ಮಿಕ್ಸ್ ಮಾಡೋದು ಬೇಕಾಗಲ್ಲ ವೀಕ್ಷಕರೇ. ಕಸ್ತೂರಿ ಮೇಥಿ, ಕಲ್ಲುವ್ವ ಕಲ್ಲುವ್ವ ಚಕ್ರ ಮೊಗ್ಗು, ಪಲಾವ್ ಎಲೆ ಇದು ಹುರಿಯೋದು ಬೇಕಾಗಲ್ಲ. ಇದು ಲಾಸ್ಟಿಗೆ ಹಂಗೆ ಹಾಕಬೇಕು ಎಣ್ಣೆನಾಗ. ಆತು ವೀಕ್ಷಕರೇ, ಇದನ್ನು ಹುರ್ಕೊಳ್ಳಮ್ಮ. ಇದಕ್ಕೆ ನಾನು ಒಂದು ಎರಡು ಟಮಾಟೆ ಹಣ್ಣು ಮಿಕ್ಸ್ ಮಾಡ್ತಿದ್ದೀನಿ. ಹುರಿಲಿದ್ದು ರೆಡ್ ಆಗಲಿ. ಎರಡು ಟಮಾಟೆ ಹಣ್ಣಷ್ಟು ನಾನು ಕೊಯ್ಕೊತೀನಿ. ಎರಡು ಟೊಮೆಟೊ ಹಣ್ಣು ಕೊಯ್ದು ಹಾಕಿದ್ದೀನಿ ವೀಕ್ಷಕರೇ. ಇದು ಎರಡು ಟೊಮೆಟೊ ಹಣ್ಣು ಸ್ವಲ್ಪ ಹುರ್ಕೋಬೇಕು ವೀಕ್ಷಕರೇ. ಇದನ್ನು ಸ್ವಲ್ಪ ಹುರ್ಕೊಂಡ್ರೆ ನಮಗೆ ಚಿಕನ್ ಗ್ರೇವಿ ಭಾಳ ಚೆನ್ನಾಗಿ ಬರುತ್ತೆ, ಟೇಸ್ಟ್ನೂ ಇರುತ್ತೆ, ತುಪ್ಪದ ಫ್ಲೇವರು ಬರುತ್ತೆ ಚೆನ್ನಾಗಿ ತಿನ್ನುವಾಗ. ನೋಡಿ ವೀಕ್ಷಕರೇ, ಹಿಂಗೆ ಈ ಥರ ಚೆನ್ನಾಗಿ ಹುರ್ಕೋಬೇಕು ಹುರಿಲಿ. ನೆಕ್ಸ್ಟ್ ವೀಕ್ಷಕರೇ, ಇದು ಕೊಬ್ಬರಿನೂ ಇದ್ರಾಗ ಹಾಕಮ್ಮ ವೀಕ್ಷಕರೇ. ಅಷ್ಟು ಡೀಪಾಗಿ ಹುರ್ಬೇಕನ್ನೋದೇನಿಲ್ಲ ವೀಕ್ಷಕರೇ, ಸ್ವಲ್ಪ ಲೈಟಾಗಿ ರೆಡ್ ಆಗಿದ್ರೆ ಸಾಕು. ಲೈಟಾಗಿ ರೆಡ್ ಆಗಿದ್ರೆ ಸಾಕು. ಈ ಥರ ಹುರ್ಕೊಬೇಕು ವೀಕ್ಷಕರೇ. ಇವೆಲ್ಲ ಹುರ್ಕೊಂಡು ಇವನ್ನೆಲ್ಲ ನಾವು ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೋಬೋದು ನಾವು. ಇಲ್ಲ ನಿಮ್ಗೆ ಒಳ್ಳಾಗಿದ್ರೆ ಒಳ್ಳಾಗಿ ತಿರುಗಿದ್ರೆ ಇನ್ನೂ ಭಾಳ ಟೇಸ್ಟ್ ಬರುತ್ತೆ. ಹಂಗಾಗಿ ನಾನು ಈಗ ಸದ್ಯಕ್ಕೆ ನಮಗೆ ನಿಮಗೆ ಬೇಗ ಆಗಲಿ ಅಂತೇಳಿ ನಾನು ನಾನು ಯಾವಾಗಲೂ ಒಳ್ಳಾಗೆ ಹಾಕಿ ತಿರುவோದು ಮಸಾಲೆ. ಈಗ ನಿಮ್ಗೆ ಬೇಗ ಆಗಲಿ ತೋರಿಸ್ಬೇಕಂತೇಳಿ ನಾನು ಮಿಕ್ಸಿಗೆ ಹಾಕಾಕತ್ತೀನಿ ವೀಕ್ಷಕರೇ. ವೀಕ್ಷಕರೇ, ಆತು ಇದು ಹುರಿದಿದ್ದು ಇಷ್ಟು ಸಾಕು ವೀಕ್ಷಕರೇ, ಹುರಿಯೋದು ಇಷ್ಟು ಸಾಕು. ನಾವು ಇದು ತಣ್ಣಗಾಗೋ ಮಟ್ಟ ನಾವು ಏನು ಮಾಡಮ್ಮ, ನೆಕ್ಸ್ಟು ಚಿಕನನ್ನು ತೊಳ್ಕೊಳಮ್ಮ. ಸಾಕು, ಇಷ್ಟು ಹುರಿದ್ರೆ ಸಾಕು ವೀಕ್ಷಕರೇ. ಆದಮೇಲೆ ನಾವು ಮಿಕ್ಸಿ ಮಾಡ್ಕೊಳ್ಳಮ್ಮ. ಅಲ್ಲಿ ಮಟ್ಟ ನಾವು ಈ ತಣ್ಣಗಾಗೋ ಮಟ್ಟ ನಾವು ಚಿಕನನ್ನು ವಾಶ್ ಮಾಡಮ್ಮ. ಚಿಕನನ್ನು ಒಂದರಿಂದ ಎರಡು ಮೂರು ಸಲ ವಾಶ್ ಮಾಡಬೇಕು ವೀಕ್ಷಕರೇ. ಇದು ಚೆನ್ನಾಗಿ ವಾಶ್ ಮಾಡಬೇಕು. ನಾವು ತೊಗೊಂಬರುವಾಗ ಎಲ್ಲ ಸೊಳ್ಳೆ ಪಳ್ಳೆ ಎಲ್ಲ ಕುಂತಿರ್ತಾವೆ ಅಲ್ಲಿ ಅಂಗಡಿಗಳ ಹತ್ರ ಎಲ್ಲ. ಹಂಗಾಗಿ ನಾವು ಮೂರರಿಂದ ನಾಲ್ಕು ಸಲ ವಾಶ್ ಮಾಡಿದ್ರೆ ನಮಗೆ ಸ್ವಚ್ಛವಾಗಿರುತ್ತೆ ವೀಕ್ಷಕರೇ. ನೆಕ್ಸ್ಟ್ ಬಂದು ಇದನ್ನು ತೊಳೆಯಮ್ಮ ವೀಕ್ಷಕರೇ, ತಣ್ಣಗಾಗೋ ಮಟ್ಟ. ಹಲೋ ವೀಕ್ಷಕರೇ, ಈಗ ನಾನು ಇದನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ ವೀಕ್ಷಕರೇ. ಮಿಕ್ಸಿ ಆಗಿದೆ ನೈಸಾಗಿ. ಎಸ್ ಓಕೆ ವೀಕ್ಷಕರೇ, ನೈಸಾಗಿ ಮಿಕ್ಸಿ ಆಗಿದೆ. ಇದಕ್ಕೆ ಮತ್ತೆ ಏನು ಮಾಡೋಣ ನಾವು ವೀಕ್ಷಕರೇ, ತುಪ್ಪದ ಅದಿಂದನೇ ಮಾಡಿರುವ ಗೀ ಚಿಕನ್ ವೀಕ್ಷಕರೇ ಇದು ನೋಡ್ರಿ. ಇದಕ್ಕೆ ಇದಕ್ಕೆ ಐದು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ತಿಂದರೆ ಭಾಳ ಒಳ್ಳೆಯದು ವೀಕ್ಷಕರೇ. ತುಪ್ಪದಿಂದ ಏನು ಕೊಲೆಸ್ಟ್ರಾಲ್ ಬೆ ಕೊಲೆಸ್ಟ್ರಾಲ್ ಏನು ಬೆಳೆಯೋದಿಲ್ಲ. ಇದರಿಂದ ತುಪ್ಪದಿಂದ ತುಪ್ಪದಲ್ಲಿ ಒಳ್ಳೆ ಕೊಲೆಸ್ಟ್ರಾಲ್ ಬೆಳೆಯುತ್ತೆ ವೀಕ್ಷಕರೇ. ನಿಮಗೆ ತುಪ್ಪ ಇದಾದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಆದರೂ ತುಪ್ಪದಲ್ಲೇ ಮಾಡ್ಕೊಂಡು ತಿನ್ನಿರಿ. ಎದಕ್ಕಂದರೆ ಎಣ್ಣೆಯಿಂದ ನಮಗೆ ಕೆಟ್ಟ ಕೊಲೆಸ್ಟ್ರಾಲ್ ಬೆಳೆಯುತ್ತೆ, ತುಪ್ಪದಿಂದ ನಮಗೆ ಒಳ್ಳೆ ಕೊಲೆಸ್ಟ್ರಾಲ್ ಬೆಳೆಯುತ್ತೆ. ಎದಕ್ಕಂದರೆ ಅದಕ್ಕಾಗಿ ನೋಡಿರಿ, ಆಯುರ್ವೇದಿಕ್ ಮೆಡಿಸಿನ್ಸ್ ಎಲ್ಲವೂ ಪ್ರತಿಯೊಂದೂ ನಿಮಗೆ ಇದರಿಂದ ತುಪ್ಪದಿಂದನೇ ಮಾಡಿರ್ತಾರೆ ಆಯುರ್ವೇದಿಕ್ ಮೆಡಿಸಿನ್. ಎದಕ್ಕಂದರೆ ತುಪ್ಪದಲ್ಲಿ ಒಳ್ಳೆ ಕೊಲೆಸ್ಟ್ರಾಲ್ ಇರುತ್ತೆ ವೀಕ್ಷಕರೇ. ಈಗ ನಾವೇನು ಮಾಡಮ್ಮ ವೀಕ್ಷಕರೇ, ಇದಕ್ಕೆ ತುಪ್ಪ ಕಾದಿದೆ. ಇದಕ್ಕೆ ಒಂದು ದೊಡ್ಡದು ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ ವೀಕ್ಷಕರೇ. ಇದು ಕೆಂಪಗಾಗಬೇಕು. ಇದು ಸ್ವಲ್ಪ ಚೆನ್ನಾಗಿ ಕೆಂಪಗಾಗಬೇಕು ವೀಕ್ಷಕರೇ. ಇಲ್ಲಾಂದರೆ ಕಸಿ ಕ ಇದು ಇಡಬಾರ್ದು, ಹಸಿ ಹಸಿ ಇಡಬಾರ್ದು ವೀಕ್ಷಕರೇ. ಇದು ಬೇಸ್ ರೆಡ್ಡಾಗಿ ಆಗ್ಬೇಕು. ನಾನು ತುಪ್ಪದಿಂದ ಮಾಡಿದ್ದೀನಿ ವೀಕ್ಷಕರೇ. ನೀವು ಬೇಕಂದರೆ ನೀವು ಎಣ್ಣೆಯಿಂದನೂ ಮಾಡ್ಕೋಬೋದು ಇದನ್ನು. ಕೆಂಪಗಾಗೋ ಮಟ್ಟ ಹುರಿಬೇಕು ವೀಕ್ಷಕರೇ ಇದನ್ನು. ನೆಕ್ಸ್ಟ್ ಏನಾಗಬೇಕಂದ್ರೆ ಇದಕ್ಕೆ ನಾನು ಒಂದು ಚಕ್ರ ಮೊಗ್ಗು ಮತ್ತು ಎರಡು ಪಲಾವ್ ಎಲೆ ಮತ್ತು ಕಲ್ಲು ಹೂವು ಮತ್ತು ಕಸ್ತೂರಿ ಮೇಥಿಯನ್ನು ಈಗ ಹಾಕ್ಬೇಕು ವೀಕ್ಷಕರೇ. ಮತ್ತು ಸ್ವಲ್ಪ ಕರಿಬೇವನ್ನು ಹಾಕಿದ್ದೀನಿ ವೀಕ್ಷಕರೇ. ಇದು ಕೆಂಪಗಾಗಬೇಕು. ಭಾಳ ಟೇಸ್ಟಾಗಿರುತ್ತೆ ವೀಕ್ಷಕರೇ. ಇದು ಡಾಬಾದಲ್ಲಿ ಮಾಡ್ದಂಗೆ ಮಾಡಿದ್ದೀನಿ ನಿಮಗೆ ತೋರ್ಸೋಕ್ಕೋಸ್ಕರ. ನಾವು ಯಾವಾಗಲೂ ಇದೇ ಥರನೇ ಮಾಡ್ಕೊಂಡು ತಿನ್ನೋದು. ಅದಕ್ಕೆ ನೀವು ಆದಷ್ಟು ಒಳ್ಳೆ ಆಯಿಲನ್ನು ಬಳಸ್ರಿ, ಇಲ್ಲಾಂದರೆ ತುಪ್ಪದಿಂದನೇ ಮಾಡ್ಕೊಂಡು ತಿನ್ನಿರಿ. ಸ್ವಲ್ಪ ಹಾಕಿದ್ರು ಪರವಾಗಿಲ್ಲ, ತುಪ್ಪದಿಂದನೇ ಮಾಡ್ಕೊಂಡು ತಿನ್ನಿರಿ ವೀಕ್ಷಕರೇ, ಭಾಳ ಟೇಸ್ಟಾಗಿರುತ್ತೆ. ನೆಕ್ಸ್ಟ್ ವೀಕ್ಷಕರೇ, ಇದಕ್ಕೆ ನಾನು ಅರಿಶಿನ ಪುಡಿ ಹಾಕಕತ್ತೀನಿ. ಕೆಂಪು ಹಾಕಕತ್ತೈತೆ ನೋಡಿರಿ ವೀಕ್ಷಕರೇ. ಗ್ರೀನ್ ಅಲ್ಲ, ಗ್ರೀನ್ ಚಿಕನ್ಗೆ ನಾನು ಏನು ಹಾಕೋದು ಸ್ವಲ್ಪ ಅರಿಶಿನ ಪುಡಿ ಜಾಸ್ತಿನೇ ಹಾಕಕತ್ತೀನಿ.
ಫ್ಲೇವರ್ ಚೆನ್ನಾಗಿ ವಾಸನೆ ಬರಕತ್ತೈತೆ, ಫುಲ್ ಫ್ಲೇವರ್ ಬರಕತ್ತೈತೆ ತುಪ್ಪದ್ದು. ನೋಡ್ರಿ ವೀಕ್ಷಕರೇ, ನೆಕ್ಸ್ಟ್ ಏನು ಮಾಡ್ತೀನಿ ಇದಕ್ಕೆ, ಸಾಕು ವೀಕ್ಷಕರೇ, ಇಷ್ಟು ಕೆಂಪಗಾದರೆ ಸಾಕು ವೀಕ್ಷಕರೇ. ಈಗ ನಿಮ್ಮ ನಾನು ನಿಮಗೆ ಈ ಚಿಕನನ್ನು ಈಗ ಇದಕ್ಕೆ ಹಾಕಾಕತ್ತೀನಿ. ಚಿಕನ್ ಹಾಕ್ಬೇಕು ವೀಕ್ಷಕರೇ. ನೆಕ್ಸ್ಟ್ ಈರುಳ್ಳಿ ಕೆಂಪಗಾದ್ಮೇಲೆ ಚಿಕನ್ ಹಾಕಬೇಕು. ಚಿಕನ್ ಹಾಕಿದ ಮೇಲೆ ಒಂದ್ಸಲ ಈ ಥರ ಕಲಿಸ್ಬೇಕು. ಇದು ಮುಕ್ಕಾಲು ಕೆ ಜಿ ಚಿಕನ್ ಐತೆ ವೀಕ್ಷಕರೇ. ನೋಡಿರಿ, ಈ ಥರ ಕಲಸಿದ ಮೇಲೆ ನೆಕ್ಸ್ಟ್ ನೀವೇನು ಮಾಡಬೇಕು, ಇದಕ್ಕೆ ಉಪ್ಪು ಹಾಕ್ಬೇಕು ವೀಕ್ಷಕರೇ. ನಾನು ಮುಕ್ಕಾಲು ಕೆ ಜಿ ಚಿಕನ್ಗೆ ಇಷ್ಟು ಉಪ್ಪನ್ನು ಹಾಕಿದ್ದೀನಿ, ಅಂದಾಜು ಮೇಲೆ ಹಾಕಬೇಕು. ನೋಡಿರಿ, ಈ ಥರ ಸುತ್ತುವರೆದು ಹಿಂಗೆ ಹಾಕಿದರೆ ಕರೆಕ್ಟಾಗಿ ನಾವು ಮೆಜರ್ಮೆಂಟ್ ಸಿಗುತ್ತೆ, ಕರೆಕ್ಟ್ ಉಪ್ಪು ಹಿಡಿತೈತೆ. ಇದನ್ನು ಬೇಷು ಚಿಕನ್ ಪೀಸ್ಗಳು ಏನಾಗಬೇಕು, ಉಪ್ಪು ಹಿಡಿಬೇಕು ವೀಕ್ಷಕರೇ. ಒಂದು ಐದು ನಿಮಿಷ ಸ್ವಲ್ಪ ಬೇಷ್ ಉಪ್ಪು ಅರಿಶಿಣ ತುಪ್ಪ ಪೀಸ್ಗಳಿಗೆ ಹಿಡಿಯಂಗೆ ನಾವು ಈ ಥರ ಕಲಿಸ್ಬೇಕು. ಕಲಸಿದ್ರೆ ಒಂದು ಐದು ನಿಮಿಷ ಆದಮೇಲೆ ಒಂದು ಐದು ನಿಮಿಷ ಆದಮೇಲೆ ನಾವು ಮಸಾಲೆ ಹಾಕಬೇಕು. ಎದಕ್ಕಂದ್ರೆ ಇದು ಫುಲ್ಲು ಹಿಡಿಬೇಕು, ಉಪ್ಪು ಹಿಡಿಬೇಕು. ಉಪ್ಪು ಅರಿಶಿಣ ಹಿಡಿದಾಗ ನಾವು ತಿನ್ನುವಾಗ ಪೀಸ್ಗಳು ಚೆನ್ನಾಗಿ ಉಪ್ಪು ಉಪ್ಪು ಇದ್ದಾಗ ನಮಗೆ ಟೇಸ್ಟ್ ಚೆನ್ನಾಗಿ ಕಾಣುತ್ತೆ. ಎಲ್ಲ ಚಿಕನ್ ಹೀಟ್ ಹೀಟ್ ಅಂತಾರೆ, ಬಟ್ ಚಿಕನ್ ಹೀಟ್ ಅಲ್ಲ ವೀಕ್ಷಕರೇ. ಎದಕ್ಕಂದರೆ ಚಿಕನಲ್ಲಿ ಜಾಸ್ತಿ ಪ್ರೋಟೀನ್ಸ್ ಇರುತ್ತೆ. ಎದಕ್ಕೆ ನೋಡ್ರಿ, ಬೇಕಂದ್ರೆ ನೀವು ಅಂಗನವಾಡಿ ಸ್ಕೂಲ್ಗಳಾಗೆಲ್ಲ ಮಕ್ಳಿಗೆ ಏನು ಕೊಡ್ತಾರೆ, ಒಂದೊಂದು ಮೊಟ್ಟೆ ಕೊಡ್ತಾರೆ. ಎದಕ್ಕೆ ಹೇಳ್ರಿ, ಆ ಒಂದು ಮೊಟ್ಟೆಯಲ್ಲಿ ಒಂದು ಕೋಳಿನ ಅಂಶ ಅಷ್ಟು ಪ್ರೋಟೀನ್ಸ್ ಇರುತ್ತೆ. ಹಂಗಾಗಿ ಅದು ಮೊಟ್ಟೆಯನ್ನು ಮ ಸಣ್ಣ ಸಣ್ಣ ಮಕ್ಕಳಿಗೆ ಅಂಗನವಾಡಿಯಾಗ ಕೊಡ್ತಾರೆ. ಹಂಗಾಗಿ ಚಿಕನ್ ತಿಂದರೆ ಏನು ಹೀಟ್ ಆಗೋದು ಅದಾಗೋದು ಏನಿಲ್ಲ, ಒಳ್ಳೆ ಪ್ರೋಟೀನ್ಸ್ ಇರುತ್ತೆ ವೀಕ್ಷಕರೇ. ಈ ಚಿಕನಲ್ಲಿ ನಾವು ಡೈಲಿ ತಿನ್ಬೋದು, ಡೈಲಿ ಮೊಟ್ಟೆನೂ ಸೇವಿಸ್ಬೋದು ಬೆಳಿಗ್ಗೆ ಸಾಯಂಕಾಲ, ಮತ್ತು ಚಿಕನನ್ನು ತಿನ್ಬೋದು ವೀಕ್ಷಕರೇ. ಭಾಳ ಪ್ರೋಟೀನ್ಸ್ ಇರುತ್ತೆ, ಇದೇನು ಹೀಟ್ ಆಗಲ್ಲ ಏನಾಗಲ್ಲ ವೀಕ್ಷಕರೇ. ನೋಡ್ರಿ, ಇಷ್ಟ ಆಗೈತಾ, ಸ್ವಲ್ಪ ಎಲ್ಲ ಹಿಡ್ದೈತೆ. ಉಪ್ಪು ಬೇಷ್ ಉಪ್ಪು ಹಿಡಿಬೇಕು ವೀಕ್ಷಕರೇ ಪೀಸ್ಗಳಿಗೆ. ಪೀಸ್ಗಳಿಗೆ ಉಪ್ಪು ಹಿಡಿದ ಮೇಲೆ ಅದು ಟೇಸ್ಟೇ ಬೇರೆ ಇರುತ್ತೆ ವೀಕ್ಷಕರೇ. ನೋಡ್ರಿ, ಬೇಷ್ ಸ್ಮೆಲ್ ಚೆನ್ನಾಗಿ ಬರಾಕತ್ತೈತೆ. ಚಕ್ರ ಮೊಗ್ಗು, ಪಲಾವ್ ಎಲೆ ಮತ್ತು ಕಲ್ಲು ಹಾಕಿದ್ರಿಂದ ನಮಗೆ ಸ್ಮೆಲ್ಲು ಭಾಳ ಒಳ್ಳೆ ಸ್ಮೆಲ್ ಬರಾಕತ್ತೈತೆ, ಚಿಕನ್ ಸ್ಮೆಲ್ಲು. ನೋಡ್ರಿ, ಪೀಸ್ಗಳು ಬೇಷ್ ಉಪ್ಪಿಗೆ ಹಿಡಿಬೇಕು. ಪೀಸ್ಗಳು ಉಪ್ಪು ಹಿಡಿದಾಗ ನಾವು ತಿನ್ನುವಾಗ ಚೆನ್ನಾಗಿ ಇರುತ್ತೆ ವೀಕ್ಷಕರೇ, ಟೇಸ್ಟಾಗಿ ಕಾಣುತ್ತೆ ವೀಕ್ಷಕರೇ. ಅದಕ್ಕೆ ನಾವು ಚಿ ಪೀಸ್ಗಳು ಹಾಕಿ ಹಿಂದೆ ನಾವು ಮಸಾಲೆ ಹಾಕ್ಬಾರ್ದು ವೀಕ್ಷಕರೇ. ಒಂದು ಐದು ನಿಮಿಷ ಬೇಷು ಹಿಡಿಬೇಕದು ಉಪ್ಪು ಮತ್ತು ತುಪ್ಪ ಎಲ್ಲ ಅರಿಶಿನ ಎಲ್ಲ ಹಿಡಿದ್ರೆ ಬೇಷ್ ಘಮ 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 ಅಂದು ಪೀಸ್ಗಳು ರುಚಿಯಾಗಿ ಕಾಣುತ್ತೆ. ನೋಡ್ರಿ, ಪೀಸ್ಗಳೆಲ್ಲ ಮಸಾಲೆ ಹಿಡ್ದೈತೆ ಬೇಷು. ಈಗ ನಾವೇನು ಮಾಡೋದು, ಇದು ಪೀಸ್ಗಳೆಲ್ಲ ಉಪ್ಪು ಹಿಡ್ದವ ವೀಕ್ಷಕರ, ಬೇಷಾಗಿ ಉಪ್ಪು ಹಿಡ್ದೈತೆ ನೋಡ್ರಿ. ಕಲಸಿ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಬೇಷಾಗಿ ಪೀಸೆಲ್ಲ ಉಪ್ಪು ಹಿಡ್ದವ. ಈಗ ಏನು ಮಾಡೋಕೆ ನಾವು ಇದಕ್ಕೆ ಏನು ಮಾಡೋಕಂದ್ರೆ, ನಾವು ಮಸಾಲೆ ಎಲ್ಲ ಹುರ್ಕೊಂಡು ಮಸಾಲೆ ರುಬ್ಬಿದೀವಲ್ಲ, ಆ ಮಸಾಲೆ ನಾವು ಇದಕ್ಕೆ ಮಿಕ್ಸ್ ಮಾಡಬೇಕು. ನೋಡ್ರಿ ವೀಕ್ಷಕರೇ, ಇದು ಗ್ರೇವಿ ಚೆನ್ನಾಗಿ ಬೇಕಂದ್ರೆ ನಿಮಗೆ ನಾಲ್ಕು ಜನ ಐದು ಜನ ಇದ್ದರೆ ಗ್ರೇವಿ ಬೇಕಾಕತ್ತೆ ವೀಕ್ಷಕರೇ, ಅನ್ನದಾಗೂ ರೊಟ್ಟಿನಾಗೂ. ಹಾಗಾಗಿ ನಾವು ಗ್ರೇವಿ ಬೇಕಂದ್ರೆ ನಾವು ಮಸಾಲೆ ಹಾಕ್ಕೊಂಡು ಮಾಡ್ಕೊಂಡಾಗ ನಮಗೆ ಅನ್ನದಾಗ ಎಲ್ಲದ್ರಾಗೂ ಗ್ರೇವಿ ಸಾಲುತ್ತೆ ವೀಕ್ಷಕರೇ. ನೋಡಿರಿ ವೀಕ್ಷಕರೇ, ಈಗ ಇದನ್ನು ನಾವು ಏನು ಮಾಡೋಕು, ಸ್ವಲ್ಪ ಇದನ್ನು ಮಸಾಲೆನ ಮಸಾಲೆನ ಸ್ವಲ್ಪ ನೀರು ಹಾಕಿ ತೊಳೆದು ಇದ್ರಾಗ ಹಾಕ್ಬೇಕು ವೀಕ್ಷಕರೇ. ಮಸಾಲೆ ಭಾಳ ಇಂಪಾರ್ಟೆಂಟು, ಎದಕ್ಕಂದರೆ ಮಸಾಲೆಯಲ್ಲೇ ನಮಗೆ ಪ್ರೋಬಯೋಟಿಕ್ ಇರ್ತಾವೆ. ಅಂದರೆ ಮಸಾಲೆ ಐಟಮ್ ಜಾಸ್ತಿ ತಿನ್ಬೇಕು. ಎಲ್ಲರೂ ಹೇಳ್ತಾರೆ ಮಸಾಲೆ ಐಟಮ್ ಜಾಸ್ತಿ ತಿನ್ಬಾರ್ದು ಅಂತಾರೆ, ಬಟ್ ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು ಮತ್ತು ಕೊಬ್ಬರಿ ಇವು ಎಲ್ಲದರಲ್ಲೂ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇವೆಲ್ಲದರಲ್ಲೂ ಒಳ್ಳೆ ಪ್ರೋಬಯೋಟಿಕ್ ಅಂದರೆ ಉಪಯುಕ್ತ ಜೀವಕೋಶಗಳಿರ್ತವೆ ವೀಕ್ಷಕರೇ. ಇವು ಎಷ್ಟು ತಿಂತೀವೋ ಅಷ್ಟು ಜೀರ್ಣಶಕ್ತಿ ನಮಗೆ ಚೆನ್ನಾಗಿ ಲಭಿಸುತ್ತದೆ. ಹಂಗಾಗಿ ನಾವು ಯಾವುದೇ ಥರ ಮಸಾಲೆನ ವೇಸ್ಟ್ ಮಾಡಬೇಡ್ರಿ. ಇದು ಮಸಾಲೆ ಹಿಂಗೆ ಈ ಥರ ಅಂಟ್ಕೊಂಡಿರ್ತಲ್ಲ, ಇದಕ್ಕೆ ಏನು ಮಾಡೋಕೆ ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕಬೇಕು ವೀಕ್ಷಕರೇ. ಈಗ ಮಸಾಲೆ ಎಲ್ಲ ಹಾಕಿದ್ವಿ, ಮತ್ತು ಇದು ಗರಂ ಮಸಾಲನ ಸ್ವಲ್ಪ ಹಾಕಮ್ಮ ವೀಕ್ಷಕರೇ. ಗರಂ ಮಸಾಲ, ಇದು ಗರಂ ಮಸಾಲ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಮ್ಮ. ಎಸ್ ವೀಕ್ಷಕರೇ, ಗರಂ ಮಸಾಲ ಹಾಕಿದ್ದೀನಿ. ಇದಕ್ಕೆ ನೀರು ಸ್ವಲ್ಪ ಗ್ರೇವಿ ಬರೋಕೆ ನೀರು ಹಾಕಮ್ಮ. ಬೇಷ್ ಮಸಾಲೆ ಕುದಿಬೇಕು. ಬೇಡ, ಮಸಾಲೆ ಬೇಷಾಗಿ ಕುದಿಬೇಕು ವೀಕ್ಷಕರೇ. ಇದಿಷ್ಟು ನೀರು ಹಾಕಮ್ಮ, ಸ್ವಲ್ಪ ಗ್ರೇವಿ ಬರುತ್ತೆ. ಎಷ್ಟು ನೋಡ್ರಿ ವೀಕ್ಷಕರೇ, ನಾನು ಹುಳಿ ಸ್ವಲ್ಪ ಕಮ್ಮಿ ಹಾಕಿರೋದ್ರಿಂದ ನಾವೇನು ಮಾಡೋಕು, ಈಗ ಇದಕ್ಕೆ ಒಂದು ನಿಂಬೆಹಣ್ಣಿನಷ್ಟು ಗಾತ್ರ ಒಂದು ನಿಂಬೆಹಣ್ಣು ಅನ್ನು ಹಿಂಡಿದ್ರೆ ನಮಗೆ ಹುಳಿ ಕರೆಕ್ಟ್ ಆಗುತ್ತೆ ನಮಗೆ ವೀಕ್ಷಕರೇ. ಒಂದು ನಿಂಬೆಹಣ್ಣು ಹಿಂಡ್ ಹಿಂಡಮಂತ ಇದರಲ್ಲಿ ಒಂದು ನಿಂಬೆಹಣ್ಣು. ನೋಡ್ರಿ ವೀಕ್ಷಕರೇ, ಒಂದು ನಿಂಬೆಹಣ್ಣು ನಾನು ಒಂದು ನಿಂಬೆಹಣ್ಣು ಹಿಂಡಿದ್ದೀನಿ. ಅದಕ್ಕಂದ್ರೆ ನಾನು ಎರಡು ಟೊಮೆಟೊ ಹಣ್ಣು ಹಾಕಿದ್ರಿಂದ ನಮಗೆ ಹುಳಿ ಸಾಕಾಗಲ್ಲ, ಹಂಗಾಗಿ ನಾನು ನಿಂಬೆಹಣ್ಣು ಹಿಂಡ್ತೀನಿ. ಇದ್ರಾಗ ಬೀಜ ಇರ್ತಾವೆ, ಈ ಥರ ತಕ್ಕೊಂಡು ಹಿಂಡ್ಕೋಬೇಕು. ನೋಡಿರಿ, ಬೀಜ ಇದ್ದರೆ ಬಂದ್ಬಿಡುತ್ತೆ. ನೋಡಿರಿ ವೀಕ್ಷಕರೇ, ಈ ನಿಂಬೆಹಣ್ಣಿನಲ್ಲಿ ಭಾಳ ಜೀರ್ಣಶಕ್ತಿ ಆಗುವ ಇರ್ತ ಜೀವ ಉಪಯುಕ್ತ ಜೀವಕೋಶಗಳಿರ್ತವೆ ಇದರಲ್ಲಿ. ನಿಂಬೆಹಣ್ಣು ಭಾಳ ಜಾಸ್ತಿ ಸೇವಿಸ್ಬೇಕು ವೀಕ್ಷಕರೇ ನಾವು. ನೋಡಿರಿ, ಬೀಜ ಇದ್ದಾಗಿನ ಈ ಥರ ಸೋಸ್ಕೊಂಡು ನೋಡಿರಿ, ಈ ಥರ ಸೋಸಿದ್ರೆ ಬೀಜ ಎಲ್ಲ ಬಂದ್ಬಿಡ್ತಾವ ಕಡೆಗೆ.
ನೋಡಿರಿ ವೀಕ್ಷಕರೇ, ಬೀಜ ಹಾಕ್ಬಾರ್ದು, ಮತ್ತು ಇಸ ಬಂದ್ಬಿಡುತ್ತೆ. ನೋಡಿಕೊಂಡು ಮಾಡ್ಕೋಬೇಕು. ನಾವು ದಿನನಿತ್ಯ ನಾವು ಯಾವ ತಿನ್ನಬೇಕು ಯಾವ ತಿನ್ನಬಾರ್ದು ಅಂತೇಳಿ ನಾನು ನಿಮಗೆ ಎಲ್ಲ ಥರ ಅಡುಗೆ ಮಾಡೋ ವೀಡಿಯೋಸ್ ನಮಗೆ ಕೊಡ್ತೀನಿ ವೀಕ್ಷಕರೇ, ಹಾಕ್ತೀನಿ. ನೀವು ಅದಕ್ಕೆ ಆಗಿ ನೀವೇನು ಮಾಡೋಕು, Shanthamma sixty six ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ಇದು ಚೆನ್ನಾಗಿ ಕುದಿಬೇಕು ವೀಕ್ಷಕರೇ. ಪೀಸ್ಗಳಿಗೆ ಮಸಾಲೆ ಎಲ್ಲ ಒತ್ತಬೇಕು. ಒಂದು ಟೆನ್ ಮಿನಿಟ್ಸ್ ಬಿಡಮ್ಮ, ಚೆನ್ನಾಗಿ ಕುದೀತೈತೆ ವೀಕ್ಷಕರೇ. ಈ ಥರ ಕುದಿವಾಗ ನಾವೇನು ಮಾಡೋಕು, ಒಂದು ಐದು ಮೆಣಸಿನ್ಕಾಯಿ ಅಷ್ಟು ಹಾಕ್ಬೇಕು ವೀಕ್ಷಕರೇ. ನೋಡಿರಿ, ಒಂದು ಐದು ಮೆಣಸಿನ್ಕಾಯಿ ಇದ್ರಾಗ ಹಾಕ್ಬೇಕು. ಎಷ್ಟು ಚೆನ್ನಾಗಿ ಕುದಿಬೇಕು ವೀಕ್ಷಕರೇ ಬೇಷ್. ಮತ್ತು ಇದಕ್ಕೆ ಮೇಲೆ ಸ್ವಲ್ಪ ಕೊತ್ತಂಬರಿಯನ್ನು ಉದಿಸ್ಬೇಕು. ಮತ್ತು ಏನು ಮಾಡೋಕೆ, ನಾವು ತುಪ್ಪವನ್ನು ಮೇಲೆ ಮತ್ತೆ ಹಾಕ್ಬೇಕು ವೀಕ್ಷಕರೇ. ಚೆನ್ನಾಗಿರುತ್ತೆ ಎಣ್ಣೆ ತುಪ್ಪ. ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕ್ಬೇಕು ವೀಕ್ಷಕರೇ. ಲಾಸ್ಟಿಗೆ ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕಿ ನೆಕ್ಸ್ಟ್ ಈ ಥರ ಕಲಿಸ್ಬೇಕು. ಕಲಸಿದ ಮೇಲೆ ಒಂದು ಐದು ನಿಮಿಷ ಸ್ವಲ್ಪ ಬೇಯಬೇಕು ವೀಕ್ಷ ವೀಕ್ಷಕರೇ, ಬೇಯಬೇಕು ಚೆನ್ನಾಗಿ ಸ್ವಲ್ಪ. ವೀಕ್ಷಕರೇ, ಈಗ ಇದು ರೆಡಿಯಾಗಿದೆ ವೀಕ್ಷಕರೇ. ನಾವು ಸರ್ವ್ ಮಾಡಮ್ಮ. ಸರ್ವ್ ಮಾಡಿ ನನ್ನ ಮಗನಿಗೆ ನಾನು ಕೊಡ್ತೀನಿ ಸರ್ವ್ ಮಾಡಿ. ನೋಡಿರಿ ವೀಕ್ಷಕರೇ, ಸುತ್ತಲೂ ಎಣ್ಣೆ ಇದು ತುಪ್ಪ ಎಲ್ಲ ಬಿಟ್ಟೈತೆ, ಗ್ರೇವಿ ಎಲ್ಲ ಚೆನ್ನಾಗಾಗೈತೆ ವೀಕ್ಷಕರೇ. ನೋಡಿರಿ, ಈಗ ನನ್ನ ಮಗನಿಗೆ ಸರ್ವ್ ಮಾಡಮ್ಮ ಬನ್ನಿ. ರೆಡಿ ಟು ಸರ್ವ್ ವೀಕ್ಷಕರೇ, ರೆಡಿಯಾಗಿದೆ ಈಗ. ನೋಡ್ರಿ ವೀಕ್ಷಕರೇ, ರೊಟ್ಟಿ ಜೊತೆ ಚಿಕನ್ ರೆಡಿ. ವೀಕ್ಷಕರೇ, ಎಲ್ಲರೂ Shanthamma sixty six ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ನಿಮಗೆ ಎಲ್ಲ ಥರ ಅಡುಗೆ ಯಾವ ಥರ ಅಡುಗೆ ಬೇಕಾ ಅಂತ ಹೇಳಿದ್ರೆ ನಿಮಗೆ ಕೇಳಿರಿ, ನೀವು ಡಿಸ್ಕ್ರಿಪ್ಷನ್ ಹೇಳ್ರಿ, ನೀವು ಕಮೆಂಟ್ಸ್ ಮಾಡಿರಿ ವೀಕ್ಷಕರೇ. ನಾನು ಆ ಆ ಪದಾರ್ಥಗಳಿಂದ ಮಾಡಿ ನಿಮಗೆ ಆ ವಿಡಿಯೋವನ್ನು ನಿಮ್ಗೆ ಬಿಡ್ತೀನಿ ವೀಕ್ಷಕರೇ. ಯಾವ ಅಡುಗೆ ಬೇಕಂದ್ರೆ ಆ ಅಡುಗೆ ಮಾಡಿ ತೋರಿಸ್ತೀನಿ ವೀಕ್ಷಕರೇ. ನೀವು Shanthamma sixty six ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ಈಗ ಚಿಕನ್ ರೆಡಿಯಾಗಿದೆ ವೀಕ್ಷಕರೇ.